ಈ ಬೊಜ್ಜಿನಿಂದ ಡಯಾಬಿಟಿಸ್ ಬರ್ಬೋದು, BP, cholesterol ಹೆಚ್ಚಾಗುತ್ತೆ, ಹೃದಯಘಾತಗಳು ಚಿಕ್ಕ ವಯಸ್ಸಿನಿಂದಾನೇ ಹೆಚ್ಚಾಗ್ತಾ ಇದೆ. ಸಡನ್ ಡೆತ್ಸ್ ಆಗೋದು ಬಹಳ common. It is a mother of all diseases ಅನ್ಬೋದು. ಇವಾಗ ಏನಾಗಿದೆ, ಅಪ್ಪ ಅಮ್ಮ ಸಣ್ಣಕ್ಕೆ ಇದ್ದಾರೆ, ಬಟ್ ಮಕ್ಕಳು ದಪ್ಪ ಆಗ್ತಾ ಇದ್ದಾರೆ, ವ್ಯಾಯಾಮ ಅನ್ನೋದು ಕಡಿಮೆ ಆಗ್ತಾ ಇದೆ.
ಹೌದು.
ಸೊ ಮೆಂಟಲ್ ಸ್ಟ್ರೆಸ್ನಿಂದಾನು ಇವ್ರಿಗೆ ಎಫೆಕ್ಟ್ ಆಗ್ತಾ ಇದೆ. ಹೊರಗೆ ತಿನ್ನೋದು ಜಾಸ್ತಿ, ಸೊ ನ್ಯೂಟ್ರಿಷನ್ ಅನ್ನೋದು ಕರೆಕ್ಟಾಗಿ ಮೇಂಟೈನ್ ಆಗ್ತಾ ಇಲ್ಲ.
ಹ್ಮ್ ಹ್ಮ್
ಬಹಳ ಹೆಲ್ತ್ಗೆ ಎಫೆಕ್ಟ್ ಆಗುವಂಥದ್ದು ಕ್ಯಾನ್ಸರ್ಸ್ ಅದೆಲ್ಲ ಹೆಚ್ಚಾಗೋದು. ಸೊ ಈ central obesity is a very dangerous thing. ನಾನು ಹೇಳೋದು ABC of treating obesity is D and D ಅಂತ, diet and exercise.
ಹ್ಮ್
so ಹಾಗೆ ಮಾಡ್ಕೊಂಡು ಹೋದರೆ ಕಡಿಮೆ ಆಗೋದಕ್ಕೆ ಸಾಧ್ಯ.
ಹ್ಮ್.
ಮಾತ್ರೆ ಥರ ಅದು ನುಂಗಿದ್ರೆ ಅದು ಬೆಲೂನ್ ಥರ ಆಗೋಗುತ್ತೆ. ಅದು ನಾವು ಜಾಸ್ತಿ ಊಟ ಮಾಡ್ಲಿಕ್ಕೆ ಬಿಡೋದಿಲ್ಲ. ಅಷ್ಟರಲ್ಲಿ ಅವರು 10ರಿಂದ 15 kg ಕಡಿಮೆ ಆಗ್ಬೋದು. ಇಂಟೆಸ್ಟೈನ್ಸ್ನ ಸ್ವಲ್ಪ ಬೈಪಾಸ್ ಮಾಡುವಂಥ ಶಸ್ತ್ರಚಿಕಿತ್ಸೆ ಮಾಡ್ತೀವಿ. 75ರಿಂದ 80%ವರೆಗೂ ಕಡಿಮೆ ಆಗ್ತೀವಿ.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ vijayakarnataka. ನಾನು ರಕ್ಷಾ ಕೋಟ್ಯಾನ್. ಬದಲಾಗ್ತಾ ಇರುವಂತಹ ಜೀವನ ಶೈಲಿಯಿಂದಾಗಿ ನಮ್ಮ ಆರೋಗ್ಯ ಸಮಸ್ಯೆಗಳು ಕೂಡ ಹೆಚ್ಚಾಗ್ತಾನೆ ಹೋಗ್ತಾ ಇದೆ. ಒಬೆಸಿಟಿ ಅಂದ್ರೆ ಕಾಮನ್ ಆಗಿ ಎಲ್ರಿಗೂ ಗೊತ್ತೇ ಇದೆ. ಇವಾಗಂತೂ ನಮ್ಮ ಲೈಫ್ ಸ್ಟೈಲ್ ಫ್ಯಾಕ್ಟರ್ನಿಂದಾಗಿ ಒಬೆಸಿಟಿ ಹೆಚ್ಚಾಗ್ತಾ ಇದೆ. ಇನ್ನು ಕೆಲವರಿಗಂತೂ ಏನೇ ಮಾಡಿದ್ರು, exercise ಮಾಡಿದ್ರೂ ಕೂಡ ಅಥವಾ ಲೈಫ್ ಸ್ಟೈಲ್ ಫ್ಯಾಕ್ಟರ್ಸ್ನ ಚೇಂಜ್ ಮಾಡಿದ್ರೂ ಕೂಡ ನನ್ನ ದೇಹದ ತೂಕವನ್ನು ಇಳಿಸೋಕ್ಕಾಗ್ತಾ ಇಲ್ಲ, ಸೊ ಬ್ಯಾರಿಯಾಟ್ರಿಕ್ ಸರ್ಜರಿ ಮಾಡಬೇಕಾಗತ್ತೆ ಅಂತ ಅಂದುಕೊಳ್ಳೋರು ತುಂಬ ಜನ ಇರ್ತಾರೆ. ಹಾಗಿದ್ರೆ ಈ ಒಬೆಸಿಟಿಯಿಂದ ಬರುವಂಥ ಹೆಲ್ತ್ ಇಶ್ಯೂಸ್ ಯಾವುದೆಲ್ಲ, ಬೇರಿಯಾಟ್ರಿಕ್ ಸರ್ಜರಿ ಯಾವಾಗ ಮಾಡಿಸ್ಲೇಬೇಕಾಗತ್ತೆ, ಈ ಎಲ್ಲ ವಿಚಾರದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ಮ ಜೊತೆ ಇದ್ದಾರೆ Dr. Ramesh Makam, senior consultant, minimal invasive and bariatric surgery, director of Arka Anugraha Hospital and Anugraha Vitala. Doctor, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಡಾಕ್ಟರ್, ಈಗ ನಮ್ಮ ಇತ್ತೀಚಿನ ದಿನಗಳಲ್ಲಿ ಜೀವನ ಶೈಲಿ ಬದಲಾಗ್ತಾ ಇದೆ, ನಮಗೆಲ್ಲರಿಗೂ ಗೊತ್ತೇ ಇದೆ.
ಹೌದು
ಕಂಪೇರ್ ಟು those days ಇವಾಗಂತೂ ಲೈಫ್ ಸ್ಟೈಲೇ ಫುಲ್ ಚೇಂಜ್ ಆಗಿಬಿಟ್ಟಿದೆ. ಅಂದ್ರೆ ಸೋ ಕಾಲ್ಡ್ ಅಡ್ವಾನ್ಸ್ಡ್ ಅಂತ ಹೇಳ್ಕೊಂಡು ನಮ್ಮ ಹೆಲ್ತ್ ಅನ್ನು ಕೂಡ ನಾವು ಹಾಳು ಮಾಡ್ಕೋತಾ ಇದೀವಿ.
ಹೌದು
ಸೊ ಅದರಲ್ಲಿ ನಮಗೆ ಒಂದು ಎಂತ ಶಾಪ ಅಂತಲೂ ಹೇಳ್ಬಹುದು, ಯಾಕಂದ್ರೆ ತುಂಬಾ ಜನ ಅದನ್ನ ವರದಾನ ಅನ್ಕೊಂಡಿದ್ದಾರೆ ಟೆಕ್ನಾಲಜಿಯಲ್ಲಿ.
ಹೌದು. ಹ್ಞೂ ಹ್ಞೂ
ಆದ್ರೆ ನಮ್ಮ ಲೈಫ್ ಸ್ಟೈಲಿಂದಾಗಿ ಸಿಗುವಂತ ಒಬೇಸಿಟಿ. ಸೊ ಈ ಒಬೇಸಿಟಿ ಅಂತ ಹೇಳಿದ್ರೆ ಏನು, ಒಬೇಸಿಟಿಯಿಂದ ಬರುವಂತ ಮೇನ್ ಹೆಲ್ತ್ ಇಶ್ಯೂಸ್ ಯಾವುದೆಲ್ಲ, ಇದ್ರ ಬಗ್ಗೆ ತಿಳಿಸ್ಕೊಡಿ.
ಹ್ಞೂ ಇದು ಒಬಿಸಿಟಿಗೆ <clears throat> ನಾವು ಬೊಜ್ಜು ಅಂತ ಜಾಸ್ತಿ ಹೇಳ್ತೀವಿ.
ಹಾ.
ಇವಾಗ ಬೊಜ್ಜು ಇವಾಗ it is a mother of all diseases ಅನ್ಬೋದು.
ಹ್ಮ್ ಹ್ಮ್
ಯಾಕಂದರೆ ಈ ಬೊಜ್ಜಿನಿಂದ ಹಲವಾರು ಕಾಯಿಲೆಗಳು ಬರುತ್ತೆ. ಮೊಟ್ಟ ಮೊದಲನೇದಾಗಿ ನಮಗೆ ಗೊತ್ತಿರೋ ಹಾಗೆ we have become a diabetes capital of the whole world.
ಹ್ಮ್
ಇಡೀ ಪ್ರಪಂಚದಲ್ಲಿ ಹೆಚ್ಚು ಡಯಾಬಿಟಿಸ್ ಇರೋದು ನಮ್ಮ ದೇಶದಲ್ಲೇ.
ಹ್ಮ್ ಹ್ಮ್
ಸೊ ಡಯಾಬಿಟಿಸ್ ಬರ್ಬೋದು, BP ಹೆಚ್ಚಾಗ್ಬೋದು, ರಕ್ತದ ಒತ್ತಡ ಹೆಚ್ಚಾಗುತ್ತೆ, ಕೊಲೆಸ್ಟ್ರಾಲ್ ಹೆಚ್ಚಾಗುತ್ತೆ. ಈ ಮೂರು ಕಾರಣಗಳಿಂದ ಹೃದಯಘಾತಗಳು ಹೆಚ್ಚಾಗುತ್ತೆ. ಮತ್ತು ಭಾರ ಹೆಚ್ಚಾಗೋದ್ರಿಂದ ನಮಗೆ ಆರ್ಥ್ರೈಟಿಸ್ ಅಂತ ಬರುತ್ತೆ. ಅಂದರೆ ಮಂಡಿ ನೋವು ಬರೋದು, ಸೊಂಟ ನೋವು ಬರ್ಬೋದು.
ಮೂಳೆಗಳಿಗೆ ಸಂಬಂಧಿಸಿದ ಸಮಸ್ಯೆನೂ ಬರಬಹುದು.
ಮತ್ತು ಗೊರಕೆ ಜಾಸ್ತಿ ಆಗುತ್ತೆ ರಾತ್ರಿನಲ್ಲಿ. ಆ ಗೊರಕೆ ಬರೀ ಶಬ್ದ ಮಾಡೋದಲ್ಲ, ನಾವು ಉಸಿರು ತಗೊಳ್ಳೋದು ಮತ್ತು ಬಿಡೋದು ಸ್ವಲ್ಪ ಅಡಚಣೆ ಆಗುತ್ತೆ. ಅಡಚಣೆ ಆಗಿಬಿಟ್ಟು ಅದರಿಂದ ಸ್ಲೀಪ್ ಆ್ಯಪ್ನಿಯಾ ಅಂತ ಆಗುತ್ತೆ, ಅಬ್ಸ್ಟ್ರಕ್ಟಿವ್ ಸ್ಲೀಪ್ ಆ್ಯಪ್ನಿಯಾ ಅಂತೀವಿ. ಅದು ಹಾಗಾಗೋದ್ರಿಂದ ಕಾರ್ಬನ್ ಡೈಆಕ್ಸೈಡ್ ನಮ್ಮ ಶ್ವಾಸಕೋಶದಲ್ಲಿ ಜಾಸ್ತಿ ಶೇಖರಣೆ ಆಗಿ ಅದರಿಂದ ಲಂಗ್ಸಲ್ಲಿ BP ಹೆಚ್ಚಾಗುತ್ತೆ, ಬರೀ ಲಂಗ್ಸಲ್ಲಿ. ಅದಕ್ಕೆ ಪಲ್ಮನರಿ ಆರ್ಟ್ರಿ ಹೈಪರ್ ಟೆನ್ಷನ್ ಅಂತೀವಿ. ಅದರಿಂದನೂ ಸಡನ್ ಡೆತ್ಸ್ ಆಗೋದು ಭಾಳ ಕಾಮನ್. ಮತ್ತು ಅದಲ್ಲದೆ ಹಲವಾರು ಕ್ಯಾನ್ಸರ್ ಕಾಯಿಲೆಗಳು ಸುಮಾರು 5 ಪಟ್ಟು ಹೆಚ್ಚಾಗಿ ಬರುತ್ತೆ ಬೊಜ್ಜಿರೋರಲ್ಲಿ.
ಓಕೆ.
ಅಂದರೆ for colon, large intestine cancer ತಗೊಳ್ಳಿ, ಯೂಟ್ರಸ್ ಕ್ಯಾನ್ಸರ್ ತಗೊಳ್ಳಿ, ಬ್ರೆಸ್ಟ್ ಕ್ಯಾನ್ಸರ್ ತಗೊಳ್ಳಿ, ಪ್ರಾಸ್ಟೇಟ್ ಕ್ಯಾನ್ಸರ್ ತಗೊಳ್ಳಿ, ಇವೆಲ್ಲ ಜಾಸ್ತಿ ಕ್ಯಾನ್ಸರ್ಸ್ನ ನಾವು ನೋಡ್ತೀವಿ. ಮತ್ತು ಕ್ವಾಲಿಟಿ ಆಫ್ ಲೈಫ್ ಅನ್ನೋದು ಬಹಳ ಕಮ್ಮಿ ಆಗುತ್ತೆ. ಯಾಕಂದರೆ ಇವರಿಗೆ ಓಡಾಡೋದಕ್ಕೆ ಸಾಧ್ಯ ಆಗೋದಿಲ್ಲ, ಮತ್ತು ಈ ಕಾಯಿಲೆಗಳು ಜಾಸ್ತಿ ಆಗೋದ್ರಿಂದ ಡಿಪ್ರೆಷನ್ಗೆ ಹೋಗ್ತಾರೆ.
ಹ್ಮ್ ಹ್ಮ್ ಹ್ಮ್
So depression and psychological problems ಅನ್ನೋದು ಬಹಳ ಹೆಚ್ಚಾಗುತ್ತೆ. ಮತ್ತು ಇನ್ನೂ ಹೇಳಬೇಕಂದ್ರೆ ಸುಮಾರು ಕಾಯಿಲೆಗಳು ಫ್ರಮ್ ಕ್ಯಾಟ್ರಾಕ್ಟು
<laughs> ಎಲ್ಲದಕ್ಕೂ ಮೂಲ ಒಬೆಸಿಟಿನೇ ಅಥವಾ ಬೊಜ್ಜು ಬರೋದೇ ಅಂತಲೇ ಹೇಳ್ಬೋದಾ?
ಹೇಳ್ಬೋದು.
ಕಾರಣಗಳು ಯಾವ ರೀತಿಯಾಗಿರುತ್ತೆ ಡಾಕ್ಟರ್, ಇದ್ರ ಬಗ್ಗೆ ಹೇಳೋದಾದ್ರೆ?
ಇವಾಗ ಕಾರಣ ಅಂದರೆ ನಾವು ಎರಡು ಹೇಳ್ತೀವಿ ನಾವು, ಜೆನೆಟಿಕ್ಸು ಮತ್ತು ಎಪಿಜೆನೆಟಿಕ್ಸ್ ಅಂತೀವಿ.
ಹ್ಮ್ ಹ್ಮ್
ಸೊ ಮುಂಚೆ ಎಲ್ಲ 80% ಜನ ಜೆನೆಟಿಕ್ಸಿಂದ ಇತ್ತು. ಅಂದರೆ ನಮ್ಮ ಅಪ್ಪ ಅಮ್ಮ ದಪ್ಪ ಇದ್ದರೆ ನಾನು ದಪ್ಪ ಇರ್ತಾ ಇದ್ದೆ.
ಹ್ಮ್ ಹ್ಮ್ ಹ್ಮ್
ಇವಾಗ ಏನಾಗಿದೆ, ಅಪ್ಪ ಅಮ್ಮ ಸಣ್ಣಕ್ಕೆ ಇದ್ದಾರೆ, ಬಟ್ ಮಕ್ಕಳು ದಪ್ಪ ಆಗ್ತಾ ಇದ್ದಾರೆ. ಇದು ನೀವು ಹೇಳ್ದಂಗೆ ಜೀವನ ಶೈಲಿಯಿಂದ ಮತ್ತು ಆಟೋಮೇಷನ್ನು, ಟೆಕ್ನಾಲಜಿ ಬರ್ತಾ ಇದೆ, ನಮಗೆ ವ್ಯಾಯಾಮ ಅನ್ನೋದು ಕಡಿಮೆ ಆಗ್ತಾ ಇದೆ, ಮತ್ತು ಹೆಚ್ಚಾಗಿ ನಮ್ಮ ದಿನಚರಿ ಬದಲಾವಣೆ ಆಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ನಮ್ಮದು ಬಯೋಲಾಜಿಕಲ್ ಕ್ಲಾಕ್ ಅಂತ ಇರುತ್ತೆ. ಸೊ ಅದು ಇಂಥಷ್ಟು ಟೈಮ್ಗೆ ನಾವು ಮಲಗ್ತೀವಿ, ಇವಾಗ ಎದ್ದೇಳ್ತೀವಿ, ಈ ಟೈಮಲ್ಲಿ ಹಸಿವಾಗುತ್ತೆ, ಈ ಟೈಮಲ್ಲಿ ನಮ್ಗೆ ಜೀರ್ಣ ಆಗುತ್ತೆ ಅಂತ ಎಲ್ಲ ಇರುತ್ತೆ ಬಾಡಿನ.
ಹ್ಮ್ ಹ್ಮ್
ಅದು ವ್ಯತ್ಯಾಸ ಆಗ್ತಾ ಇದೆ. ಹಲವಾರು BPOಗಳು ಕಾಲ್ ಸೆಂಟರ್ಸ್ನಲ್ಲಿ ರಾತ್ರಿ ಎಲ್ಲ ಕೆಲಸ ಮಾಡ್ತಾರೆ.
ಹೌದು.
ಅವರಿಗೆ ಈ ಬಯೋಲಾಜಿಕಲ್ ರಿದಮ್ ಚೇಂಜ್ ಆಗ್ತಾ ಇದೆ.
ಹ್ಮ್ ಹ್ಮ್
ಮತ್ತು ಜಾಸ್ತಿ ವಾಟ್ಸಪ್ಪಲ್ಲಿ ಇರ್ತಾರೆ ಅಥವಾ ಫೋನಲ್ಲಿ ಇರ್ತಾರೆ.
ಸೋಷಿಯಲ್ ಮೀಡಿಯಾ ಯೂಸಸ್.
ಸೊ ಆ ಬ್ಲೂ ಲೈಟ್ ನಮ್ಗೆ ಹೊಡೆದು ನಿದ್ದೆ ಅನ್ನೋದನ್ನು ಅದು ಕಮ್ಮಿ ಆಗ್ತಾ ಇದೆ.
ಹ್ಮ್ ಹ್ಮ್
ಮತ್ತು ಇವಾಗೆಲ್ಲ ಹೆಚ್ಚು ಹೆಚ್ಚು ಸಂಬಳ ಬರುತ್ತೆ, ಆದರೆ ಅದಕ್ಕೆ ತಕ್ಕ ಹಾಗೆ ಕೆಲಸ ಜಾಸ್ತಿ, ಸ್ಟ್ರೆಸ್ ಜಾಸ್ತಿ.
ಹೌದು ಹೌದು.
ಸೊ ಮೆಂಟಲ್ ಸ್ಟ್ರೆಸ್ನಿಂದನೂ ಇವ್ರಿಗೆ ಎಫೆಕ್ಟ್ ಆಗ್ತಾ ಇದೆ. ಅದಲ್ಲದೆ ನಾವು ಮನೆಯಲ್ಲಿ ಊಟ ಮಾಡೋದಕ್ಕಿಂತ ಹೊರಗೆ ತಿನ್ನೋದು ಜಾಸ್ತಿ ಆಗ್ತಾ ಇದೆ.
ಹೌದು ಹೌದು.
ಅದು ನಮಗೆ ಏನೋ ಮಾಡರ್ನ್ ಲೈಫ್ ಅಂದ್ಕೊತೀವಿ ನೀವು ಹೇಳ್ದಂಗೆ, ಬಟ್ ಅದರಿಂದನೂ ಬಹಳ ವ್ಯತ್ಯಾಸ ಬಂದು ಅದರಿಂದನೇ ಬೊಜ್ಜು ಜಾಸ್ತಿ ಆಗ್ತಾ ಇದೆ.
ಓಕೆ, ಸೊ ನಾವು ತಗೊಳ್ಳುವಂಥ ಫುಡ್ ಹಾಗೇನೆ ಫಿಸಿಕಲ್ ಆಕ್ಟಿವಿಟಿ ಕಡಿಮೆ ಇರೋದು ಕೂಡ ಕಾರಣ ಆಗುತ್ತೆ ಅಂತ.
ಹೌದು.
ಯೂಶಲಿ ಮುಂಚೆಲ್ಲ ಅನ್ಕೋತಿದ್ವಿ ಡಾಕ್ಟರ್, ನಾವೀಗ ಸ್ವಲ್ಪ ವಯಸ್ಸಾದ್ಮೇಲೆ ಅವರಿಗೆ ಒಬೆಸಿಟಿ ಬರುತ್ತೆ ಅಂತ. ಆದ್ರೆ ಈಗ ಸಣ್ಣ ಸಣ್ಣ ಮಕ್ಕಳಲ್ಲೂ ಒಬೆಸಿಟಿ ಇರುತ್ತೆ ಅಂತ ಹೇಳಿದ್ರೆ ತುಂಬಾ ಆಶ್ಚರ್ಯ ಆಗುತ್ತೆ, ಎಲ್ಲಿಗೆ ಬಂದು ನಿಂತಿದೆ ನಮ್ಮ ಹೆಲ್ತ್ ಕಂಡೀಷನ್ ಅಂತ ಹೇಳ್ಬಿಟ್ಟು.
ಹೌದು.
ಸೊ ಮಕ್ಕಳಲ್ಲಿ ಬರೋದಕ್ಕೆ ಕಾರಣ ಏನು? ಜೆನೆಟಿಕಲಿ ಕಾರಣ ಇರುತ್ತೆ ಅಥವಾ ಮಕ್ಕಳಿಗೆ ಕೊಡುವಂತ ಫುಡ್ ಅಂದ್ರೆ ಪೇರೆಂಟ್ಸ್ ಎಲ್ಲ ಎಡವ್ತಾ ಇದಾರೆ ಹೇಗೆ ಅಂತ?
ಇದು ಹುಟ್ಟಿದಾಗಿಂದನೂ ಒಂದು ಸ್ವಲ್ಪ ದಪ್ಪ ಇರ್ತಾರೆ. ಯಾಕಂದರೆ ಇವಾಗ ತಾಯಿಗೆ ಡಯಾಬಿಟಿಸ್ ಇದ್ದರೆ ಅವರಿಗೆ ಹುಟ್ಟೋ ಮಕ್ಕಳು ಸ್ವಲ್ಪ ದೊಡ್ಡದಾಗಿ ಹುಟ್ಟುತ್ತಾರೆ. ಮತ್ತು ಅವರಿಗೆ ಡಯಾಬಿಟಿಸ್ ಥರನೇ ಅಂದರೆ ಜಾಸ್ತಿ ಹಸಿವು ಅದೆಲ್ಲ ಜಾಸ್ತಿ ಆಗೋದಕ್ಕೆ ಶುರುವಾಗುತ್ತೆ. ಅದಲ್ಲದೆ ಸಪ್ಲಿಮೆಂಟ್ಸ್ ಅನ್ನೋದು ಹೆಚ್ಚಾಗಿ ಉಪಯೋಗಿಸ್ತಾರೆ. ಇವಾಗ ಜನ ಇರೋ ನಂಬಿಕೆ ಏನಂದರೆ ಸ್ವಲ್ಪ ಗುಂಡು ಗುಂಡಕ್ಕೆ ಮುದ್ದು ಮುದ್ದಾಗಿರಿದ್ರೆ ಆರೋಗ್ಯವಾಗಿದೆ ಮಗು ಅಂತ.
ಹೌದು.
ಸೊ ಸಣ್ಣಕ್ಕಿದ್ರೆ ಏನೋ ತೊಂದರೆ ಇದೆ ಅನ್ನೋದು. ಸೊ ಓವರ್ ಫೀಡಿಂಗ್ ಅನ್ನೋದು ಚಿಕ್ಕ ಮಗುನಿಂದಾನೇ ಶುರು ಆಗ್ತಾ ಇದೆ. ಪ್ಲಸ್ ಈ ತಿಂಡಿ ತಿನಿಸುಗಳು ಹಲವಾರು ಹೊರಗಿನಿಂದ ಬರ್ತಾ ಇದೆ. ಸೊ ನ್ಯೂಟ್ರಿಷನ್ ಅನ್ನೋದು ಕರೆಕ್ಟಾಗಿ ಮೇಂಟೈನ್ ಆಗ್ತಾ ಇಲ್ಲ. Fat content, sugar content, salt content ಭಾಳಷ್ಟು ಚಿಕ್ಕ ವಯಸ್ಸಿನಿಂದಾನೇ ಹೆಚ್ಚಾಗ್ತಾ ಇದೆ. ಇದರಿಂದ ಮಕ್ಕಳಿಗೆ ಎಫೆಕ್ಟ್ ಆಗ್ತಾ ಇದೆ. ಪ್ಲಸ್ ಸ್ಕೂಲ್ ಗೋಯಿಂಗ್ ಅವ್ರಿಗೆ ಮುಂಚೆ ಮೈದಾನ ಇತ್ತು, ಔಟ್ಡೋರ್ ಗೇಮ್ಸ್ ಜಾಸ್ತಿ ಇತ್ತು, ಸ್ಪೋರ್ಟ್ಸ್ ಇತ್ತು.
ಆಟ ಆಡ್ತಾ ಇದ್ರು.
ಇವಾಗ ಅದೆಲ್ಲ ಹೊಟ್ಟೋಗಿದೆ. ಸೊ ಫಿಸಿಕಲ್ ಆ್ಯಕ್ಟಿವಿಟಿ ಕಮ್ಮಿ ಆಗಿದೆ, ಅದರಿಂದನೂ ಅವರಿಗೆ ಎಫೆಕ್ಟ್ ಆಗ್ತಾ ಇದೆ.
ಓಕೆ, ಇನ್ನು ಕೆಲವ್ರಿಗೆ ಹೇಗೆ ಅಂತ ಹೇಳಿದ್ರೆ ಬರೀ ಹೊಟ್ಟೆ ಅಷ್ಟೇ ಬಂದಿರುತ್ತೆ, ಅಂದ್ರೆ ಬಾಡಿಯಲ್ಲಿ ಅಂತ ಚೇಂಜಸ್ ಏನು ಗೊತ್ತಾಗೋದಿಲ್ಲ, ಬರೀ ಹೊಟ್ಟೆ ದಪ್ಪ ಇರುತ್ತೆ, ಹೇಗಪ್ಪ ಕರಗಿಸೋದು ಅಂತ ತುಂಬಾ ಜನ ಚಿಂತೆ ಮಾಡ್ತಾರೆ.
ಹೌದು.
ಸೊ ಇದು ಬರೀ ಹೊಟ್ಟೆ ಬರೋದಕ್ಕೆ ಈ ಸೆಂಟ್ರಲ್ ಒಬೆಸಿಟಿಗೆ ಕಾರಣ ಏನು ಅಂತ?
ಇದು ಬರೀ ನೋಡೋದೊಂದೇ ಪ್ರಾಬ್ಲಮ್ ಅಲ್ಲ, ಇದು ಬಹಳ ಹೆಲ್ತ್ಗೆ ಎಫೆಕ್ಟ್ ಆಗುವಂಥದ್ದು. ಇವಾಗ ನಾವು ವೆಸ್ಟರ್ನರ್ಸ್, ನಾವು ಯುರೋಪ್ನಲ್ಲಿ ನೋಡಿ, ಅಮೇರಿಕಾನಲ್ಲಿ ನೋಡಿ, ಅವ್ರು ಕಾಕೇಶಿಯನ್ ಗ್ರೂಪ್ ಅಂತೀವಿ. ಅವರು ಮೇಲಿಂದ ಕೆಳಗಡೆವರೆಗೂ ಒಂದೇ ಥರ ಇರ್ತಾರೆ, ಅಂದರೆ ಒಂದು ಬ್ಯಾರೆಲ್ ಥರ. ನಾವು we are different, we are like apples and pears ಅಂತ. ಅಂದರೆ ಗಂಡಸರಿಗೆ ಹೊಟ್ಟೆ ಜಾಸ್ತಿ ಇರುತ್ತೆ, ಹೆಂಗಸರಿಗೆ ಸೊಂಟ ಹತ್ರ ಜಾಸ್ತಿ ಇರುತ್ತೆ. ಸೊ ಇದು ಸೆಂಟ್ರಲ್ ಒಬಿಸಿಟಿ. ಸೆಂಟ್ರಲ್ ಒಬಿಸಿಟಿ ಇವಾಗ ಫ್ಯಾಟ್ನಲ್ಲಿ ಎರಡು ಥರ ಇರುತ್ತೆ. ನಮಗೆ ಪೆರಿಫರಲ್ ಫ್ಯಾಟ್ ಅಂತ ಇದೆ, ಆಮೇಲೆ ವಿಸರಲ್ ಫ್ಯಾಟ್ ಅಂತ. ಸೊ ನಮಗೆ ಹೊಟ್ಟೆ ಹತ್ರ ಇರೋವಂಥ ಫ್ಯಾಟು ಹಾರ್ಮೋನಲ್ಲಿ ಆ್ಯಕ್ಟಿವ್ ಫ್ಯಾಟ್ ಅಂತ.
ಸೊ ಅದರಲ್ಲಿ ಹಲವಾರು ಹಾರ್ಮೋನ್ಸ್ ಉತ್ಪನ್ನ ಆಗುತ್ತೆ. ಸೊ ಈ ಹಾರ್ಮೋನ್ಸ್ ಉತ್ಪನ್ನ ಆಗೋದ್ರಿಂದನೇ ಅವರಿಗೆ sugar, BP, heart problems, cancers ಅದೆಲ್ಲ ಹೆಚ್ಚಾಗೋದು. ಸೊ ಈ central obesity is a very dangerous thing. Unfortunately ನಮ್ದೇನೆಂದರೆ genetically ನಮ್ಮ ಇಂಡಿಯಾ ದೇಶದಲ್ಲಿ ಮತ್ತು ಏಷ್ಯಾ ಖಂಡದಲ್ಲಿ ನಾವು we are prone for central obesity. ನಾವು when we are already prone, ನಾವು ತಿನ್ನೋ ಇದು ಲೈಫ್ ಸ್ಟೈಲ್ ಚೇಂಜ್ ಆಗಿದೆ, ವ್ಯಾಯಾಮ ಕಮ್ಮಿ ಆಗಿ ನಾವು ಜಾಸ್ತಿ ಶುಗರ್ಸು, ಕಾರ್ಬೋಹೈಡ್ರೇಟ್ಸ್ ತಗೊಳಕ್ಕೆ ಶುರು ಮಾಡಿದ್ದೀವಿ. ಅದರಿಂದ ಬಹಳ ಬೇಗ ನಮಗೆ ಸ್ವಲ್ಪ ಫ್ಯಾಟ್ ಸೇರ್ತಾ ಇದೆ. ಆ ಫ್ಯಾಟ್ ಸೇರೋದೆಲ್ಲ ನಮಗೆ because of our genetic predisposition ನಮಗೆ ಸೆಂಟ್ರಲ್ ಒಬಿಸಿಟಿ ಹೆಚ್ಚು ಇಲ್ಲಿ.
ಓಕೆ, ಸೊ ಜೆನೆಟಿಕಲಿ ಆಲ್ರೆಡಿ ಇಂಡಿಯನ್ಸ್ಗೆ ಇದ್ದೇ ಇರುತ್ತೆ. ಅದ್ರ ಜೊತೆಗೆ ನಮ್ಮ ಲೈಫ್ ಸ್ಟೈಲ್, ನಾವು ಇವಾಗ ತಿನ್ನುವಂತ ಫುಡ್ ಆಗಿರ್ಬೋದು, ಎಲ್ಲಾನು ಅದು ಮತ್ತೆ ಆಡ್ ಆನ್ ಆಗಿ ಆ ತರ ಆಗುತ್ತೆ ಅಂತ.
ಹೌದು.
ಕರಗಿಸೋದಕ್ಕೆ ಸುಲಭ ಉಪಾಯ ಏನಾದರೂ ಇದೆಯಾ ಡಾಕ್ಟರ್?
ನಾನು ಹೇಳೋದು ABC of treating obesity is D and E ಅಂತ. ಡಿ ಆ್ಯಂಡ್ ಇ ಅಂದರೆ diet and exercise. ನಾವು ಸುಮಾರು 1500 ಪುಸ್ತಕ ಇದೆ ಮಾರ್ಕೆಟಲ್ಲಿ ಎಲ್ಲ ವೆಯ್ಟ್ ಲಾಸಿಗೆ. ಅದು ಎಲ್ಲನೂ ಹೇಳೋದಷ್ಟೇ, ಡಯಟು, exercise. ಸೊ ಡಯಟ್ನಲ್ಲಿ we have to reduce carbohydrates, we have to reduce sugars. ಆಮೇಲೆ we have to exercise has to be consistent. ಅಂದರೆ ನಾವು ಪ್ರತಿದಿನ ಮಾಡೋ ಅಂಥ ಒಂದು exercise ಇಟ್ಕೋಬೇಕು. ಪ್ರತಿದಿನ ಆಗದೆ ಇರೋರು ಒಂದು ವಾರದಲ್ಲಿ ಇಷ್ಟು exercise ಅಂತ ಅದು ದೃಢಪಡಿಸ್ಕೊಂಡು ಅದನ್ನು ಫಾಲೋ ಮಾಡಬೇಕು. ಸೊ ಹಾಗೆ ಮಾಡ್ಕೊಂಡು ಹೋದರೆ ಕಡಿಮೆ ಆಗೋದಕ್ಕೆ ಸಾಧ್ಯ. ಎಷ್ಟೋ ಜನ ನಾವು ಒಂದು ನೇಚರ್ ಕ್ಯೂರ್ ಹಾಸ್ಪಿಟ್ಲ್ಗೆ ಹೋದ್ವಿ, ಅಲ್ಲಿ ವೆಯ್ಟ್ ಲಾಸ್ ಸೆಂಟ್ರಿಗೆ ಹೋದ್ವಿ, ಕಮ್ಮಿ ಆಗ್ತೀವಿ ಅಂತಾರೆ. ಅದು ಆ್ಯಕ್ಚುಲಿ ಡಿಟಾಕ್ಸಿಫಿಕೇಷನ್. ಅಂದರೆ ನಮ್ಮ ಬಾಡಿ ಟಾಕ್ಸಿಸಿಟಿ ಕಮ್ಮಿ ಮಾಡೋದಕ್ಕೆ ಅವರು ಲಿಕ್ವಿಡ್ ಡಯಟಲ್ಲಿ ಇಟ್ಟಿರ್ತಾರೆ ನಮ್ಮನ್ನು ಒಂದು ವಾರ 10 ದಿನ. ಅದು ನಾವು ವೆಯ್ಟ್ ಲಾಸ್ ಅನ್ಕೋತೀವಿ, ವೆಯ್ಟ್ ಲಾಸ್ ಅಲ್ಲ ಅದು. ಆ್ಯಕ್ಚುಲಿ ಡಿಟಾಕ್ಸ್ ಆಗಿರ್ತೀವಿ ನಾವು. ಆ ಡಿಟಾಕ್ಸ್ ಜೊತೆಗೆ ಸ್ವಲ್ಪ ವೆಯ್ಟ್ ಲಾಸ್ ಆಗುತ್ತೆ. ಬಟ್ ನಾವು ವಾಪಸ್ ಬಂದ ತಕ್ಷಣ ಮತ್ತೆ ವಾಪಸ್ ಹೆಚ್ಚಾಗಿ ಹೋಗ್ಬಿಡ್ತೀವಿ. 5 ಕೆಜಿ ಹೋಗಿದ್ದು 6 ಕೆಜಿ ಬಂದುಬಿಟ್ಟಿರುತ್ತೆ. ಸೊ ಇದು ವಾಟ್ ಕಮ್ಮಿ ಆಗಬೇಕಂದ್ರೆ ಪ್ರತಿ ತಿಂಗಳು ನಾನು 1.5 ಕೆಜಿ, 2 ಕೆಜಿ ಕಮ್ಮಿ ಆಗ್ತಾ ಹೋಗ್ತೀನಿ. ಮತ್ತು ಇದನ್ನು ಒಂದು 10 ತಿಂಗಳು ಅಥವಾ ಒಂದು ವರ್ಷ ನಾನು ಮೇಂಟೈನ್ ಮಾಡ್ಕೊಂಡು ಹೋಗ್ತೀನಿ ಅಂತ ಡಯಟು exercise ಚೇಂಜ್ ಮಾಡಿಕೊಂಡ್ರೆ ಅದು ಸಾಧ್ಯ ಆಗುತ್ತೆ.
ಓಕೆ, ಹಾಗಿದ್ರೆ ಈಗ ಬೊಜ್ಜನ್ನ ಕರಗಿಸೋದಕ್ಕಿರುವಂತ ಚಿಕಿತ್ಸೆಗಳು ಯಾವುದೆಲ್ಲ ಅಂತ?
ಇವಾಗ ಫಸ್ಟ್ ನಾನು ಹೇಳ್ದಂಗೆ diet and exercise most important. ಅದರಲ್ಲಿ ಹಲವಾರು ಥರ ಬಂದಿದೆ. ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಅಂತೀವಿ. ಅದೆಲ್ಲ ಡೀಟೇಲ್ಸ್ ನನ್ಗೆ ಹೇಳಲಿಕ್ಕೆ ಬಯಸೋದಿಲ್ಲ, ಯಾಕಂದರೆ ಸಮಯ ಕಮ್ಮಿ ಇರೋದ್ರಿಂದ. ಬಟ್ ಡಯಟ್ exercise ಬಿಟ್ಟರೆ ಇವಾಗ ಬೇರೆ ಒಂದು ಬೆಲೂನ್ ಅಂತ ಬರುತ್ತೆ, ಒಂದು ಕ್ಯಾಪ್ಸ್ಯೂಲ್ ಥರ, ನಮ್ಮ ಇಂಡಿಯನ್ನೇ ಅಮೇರಿಕಾನಲ್ಲಿ ಕಂಡುಹಿಡಿದಿರೋದು. ಮಾತ್ರೆ ಥರ. ಅದು ನುಂಗಿದ್ರೆ ಅದು ಹೊಟ್ಟೆ ಒಳಗಡೆ ಹೋಗಿ ಆ ಕ್ಯಾಪ್ಸ್ಯೂಲ್ ಕರಗ್ಬಿಟ್ಟು ಒಳಗಡೆ ಒಂದು ಬ್ಯಾಗ್ ಇರುತ್ತೆ, ಅದರಲ್ಲಿ ನಾವು ನೀರು ತುಂಬಿಸ್ತೀವಿ, ಅದು ಬೆಲೂನ್ ಥರ ಆಗೋಗುತ್ತೆ. ಆಗಿ ಹೊಟ್ಟೆ ಅರ್ಧ ಹೊಟ್ಟೆ ತುಂಬಿಕೊಂಡು ಅದು ನಾವು ಜಾಸ್ತಿ ಊಟ ಮಾಡ್ಲಿಕ್ಕೆ ಬಿಡೋದಿಲ್ಲ, ಹಸಿವು ಜಾಸ್ತಿ ಆಗೋದಿಲ್ಲ. ಅದು ಒಂದು 5 ತಿಂಗಳಾದಮೇಲೆ ಅದು ಆ ಬೆಲೂನೇ ಕರ್ಗೋಗ್ಬಿಟ್ಟು ಅದು ಮೋಷನಲ್ಲಿ ಹೊಟ್ಟೋಗುತ್ತೆ. ಸೊ ಈ ಟೈಮ್ನಲ್ಲಿ ಸುಮಾರು ಒಂದು 10ರಿಂದ 15 ಕೆಜಿ ಕಡಿಮೆ ಆಗೋದಕ್ಕೆ
ತಿನ್ನೋ ಪ್ರಮಾಣ ಕಡಿಮೆ ಆಗುತ್ತೆ ಆ ವ್ಯಕ್ತಿ.
ತಿನ್ನೋ ಪ್ರಮಾಣ ಕಮ್ಮಿ ಆಗಿ ಕಡಿಮೆ ಇದು ಮಾಡ್ಬೋದು. ಒಂದು 4-5 ತಿಂಗಳಿರುತ್ತೆ ಅದು ಹೊಟ್ಟೆನಲ್ಲಿ. ಅದು ಹೊಟ್ಟೋದ್ರೆ ಅಷ್ಟರಲ್ಲಿ ಅವರು 10ರಿಂದ 15 ಕೆಜಿ ಕಡಿಮೆ ಆಗ್ಬೋದು. ಎರಡನೇದೇನೆಂದರೆ ನಾವು Endoscopy ಅಂತ ಮಾಡ್ತೀವಿ, ಆ್ಯಸಿಡಿಟಿಗೆಲ್ಲ ಮಾಡ್ತೀವಲ್ಲ, ಆ ಎಂಡೋಸ್ಕೋಪ್ನಲ್ಲಿ ನಮಗೆ ಇವಾಗ ಸ್ಟಿಚ್ ಹಾಕೋದು, ಹೊಲಿಗೆ ಹಾಕೋ ಅಂಥ ಡಿವೈಸಸ್ ಬಂದಿದೆ. ಅದರಲ್ಲಿ ನಾವೇನು ಮಾಡ್ತೀವಿ, ದೊಡ್ಡ ಜಠರ ಇದ್ದವ್ರಿಗೆ ಅದನ್ನು ಸ್ವಲ್ಪ ಹೊಲಿಗೆ ಹಾಕಿ ಜಠರದ ಗಾತ್ರವನ್ನು ಸ್ವಲ್ಪ ಕಡಿಮೆ ಮಾಡ್ತೀವಿ. ಸೊ ಇದಕ್ಕೆ ಎಂಡೋಸ್ಕೋಪಿಕ್ ಸ್ಲೀವ್ ಗ್ಯಾಸ್ಟ್ರೋಪ್ಲಾಸ್ಟಿ ಅಂತ ಹೇಳ್ತೀವಿ. ಇದಲ್ಲದೆ ನೆಕ್ಸ್ಟ್ ಬರೋದು ನಾವು ಬ್ಯಾರಿಯಾಟ್ರಿಕ್ ಸರ್ಜರಿ. ಬ್ಯಾರಿಯಾಟ್ರಿಕ್ ಸರ್ಜರಿ ಅಂದರೆ ಇದನ್ನು ನಾವು ಶಸ್ತ್ರಚಿಕಿತ್ಸೆ ಮಾಡ್ತೀವಿ. ಅಂದರೆ ಹೊಟ್ಟೆ ತೆರೆದು ಮಾಡೋದಿಲ್ಲ, ಲ್ಯಾಪ್ರೋಸ್ಕೋಪಿ ಮೂಲಕ ಮಾಡ್ತೀವಿ. ಚಿಕ್ಕ ರಂಧ್ರಗಳು, ಅಂದರೆ ಅರ್ಧ ಸೆಂಟಿಮೀಟರ್ ಅಥವಾ 1 ಸೆಂಟಿಮೀಟರ್ ಚಿಕ್ಕ ಚಿಕ್ಕ ರಂಧ್ರನಲ್ಲಿ ಒಂದು ಕ್ಯಾಮ್ರಾ ಹಾಕಿ, ಇನ್ಸ್ಟ್ರೂಮೆಂಟ್ಸ್ ಹಾಕಿ ನಾವು ಸ್ವಲ್ಪ ಹೊಟ್ಟೆಯ ಗಾತ್ರವನ್ನು ಕಡಿಮೆ ಮಾಡೋದು ಅಥವಾ ಇಂಟೆಸ್ಟೈನ್ಸ್ನ ಸ್ವಲ್ಪ ಬೈಪಾಸ್ ಮಾಡುವಂಥ ಶಸ್ತ್ರಚಿಕಿತ್ಸೆ ಮಾಡ್ತೀವಿ. 2 ದಿವಸ ಆಸ್ಪತ್ರೆಯಲ್ಲಿ ಇಟ್ಕೊಂಡು ಮತ್ತೆ ಮನೆಗೆ ಕಳಿಸ್ತೀವಿ. ಒಂದು ವಾರದ ನಂತರ ಅವರು ಮಾಮೂಲಿ ಕೆಲಸಕ್ಕೆಲ್ಲ ಹೋಗ್ಬೋದು. ಇದು ಮಾಡಿದಾಗ ಸುಮಾರು ಹೆಚ್ಚು ತೂಕ ಕಡಿಮೆ ಮಾಡಿ ಮತ್ತು ಅದನ್ನು ಮೇಂಟೈನ್ ಮಾಡಲಿಕ್ಕೂ ಸಾಧ್ಯ ಆಗುತ್ತೆ.
ಓಕೆ, ಸೊ ಈಗ ಬ್ಯಾರಿಯಾಟ್ರಿಕ್ ಸರ್ಜರಿ ಬಗ್ಗೆ ನೀವು ಮೆನ್ಷನ್ ಮಾಡಿದ್ರಿ. ಸೊ ಯಾರಿಗೆಲ್ಲ ಇದನ್ನ ಮಾಡಬಹುದು ಅಂತ ಒಂದು ಕ್ವಶನ್ ಬರುತ್ತೆ. ನಾನು ಮಾಡಿಸಬಹುದಾ ಅನ್ನೋದು ಕೆಲವರಿಗಿರುತ್ತೆ. ಎಷ್ಟು ತೂಕ ಇದ್ದವ್ರು ಮಾಡಿಸಬಹುದು, ಹೇಗೆ ಅಂತ?
ಇವಾಗ ನಾವು ಇದಕ್ಕೆ ಎರಡು ಥರ ಮೆಷರ್ಮೆಂಟ್ಸ್ ತಗೋತೀವಿ. ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಏನಂದರೆ, ನಾವು ಬೇರೆ ಯಾವುದೇ ರೀತಿಯಲ್ಲಿ ನಮಗೆ ತೂಕ ಕಡಿಮೆ ಆಗದೇ ಇದ್ದರೆ, ಅಂದರೆ ನಾವು ಡಯಟು exercise ಎಲ್ಲ ಮಾಡಿ ನಮಗೆ ತೂಕ ಕಮ್ಮಿ ಆಗ್ತಾ ಇಲ್ಲ, ಅದು ಒಂದು ಕಂಡೀಷನ್ನು. ಎರಡನೇ ಕಂಡೀಷನ್ನು, ನಮ್ಮ ತೂಕದಿಂದ ನಮಗೆ ಯಾವುದೇ ಒಂದು ಪ್ರಾಬ್ಲಮ್ ಆಗಿದೆ. ಅಂದರೆ ಪ್ರಾಬ್ಲಮ್ ಅಂದರೆ ಹೆಲ್ತ್ ಪ್ರಾಬ್ಲಮ್ ಆಗಿರ್ಬೋದು, ನನಗೆ ಶುಗರ್ ಬಂದಿರ್ಬೋದು, BP ಬಂದಿರ್ಬೋದು, ಹಾರ್ಟ್ ತೂಕ ಹೆಚ್ಚಾಗಿ.
ಅಂದ್ರೆ ತೂಕ ಹೆಚ್ಚಾಗಿ.
ಅಥವಾ ಕೆಲವರಿಗೆ ಮಕ್ಕಳಾಗ್ತಾ ಆಗೋದಿಲ್ಲ, ಬಂಜೆತನ ಇರುತ್ತೆ, ಯಾಕಂದರೆ ಹಾರ್ಮೋನ್ಸ್ ಬದಲಾವಣೆ ಆಗೋಗ್ಬಿಟ್ಟು ಅದರಿಂದ ಆಗಿರುತ್ತೆ. ಕೆಲವರು ಹಾಗಲ್ಲದೆ ಕಾಸ್ಮೆಟಿಕ್ ರೀಸನ್ಸ್, ಅಂದರೆ ನಾನು ಆ್ಯಕ್ಟಿಂಗ್ ಹೋಗಬೇಕು, ನಾನು ಆ್ಯಕ್ಟರು, ಒಂದು ಮಾಡಬೇಕು, ನನ್ನ ಪ್ರೊಫೆಷನಲ್ಲಿ ಮಾಡಬೇಕು, ಅಥವಾ ನನಗೆ ಮದುವೆ ಆಗ್ತಾ ಇಲ್ಲ, ನನಗೆ weight loss ಮಾಡ್ಕೋಬೇಕು ಅಂಥವ್ರು ಬರ್ತಾರೆ.
ತೂಕ ಮೇಂಟೈನ್ ಮಾಡಬೇಕು.
ಅಂದರೆ ಇದು BMI ಅಂತ ನೋಡ್ತೀವಿ, ಬಾಡಿ ಮಾಸ್ ಇಂಡೆಕ್ಸ್.
ಇಂಡೆಕ್ಸ್.
ನಾವು 27ವರೆಗಿಂತ ಹೆಚ್ಚಿರೋ ಅವರಿಗೆ ನಾವು ಇಂತಹ ಒಂದು ಶಸ್ತ್ರಚಿಕಿತ್ಸೆ ಮಾಡ್ತೀವಿ. ಇನ್ನೊಂದು ಮೆಷರ್ಮೆಂಟ್ ಏನಂದರೆ, ಈ ಒಬಿಸಿಟಿ ಟೇಪಲ್ಲಿ ನೋಡಿಕೊಂಡ್ರೆ 85 ಸೆಂಟಿಮೀಟರ್ಸ್ಗಿಂತ ಜಾಸ್ತಿ ಇದ್ದರೆ ಹೆಂಗಸರಿಗೆ ಬೊಜ್ಜಿದೆ ಅಂತ, 95 ಸೆಂಟಿಮೀಟರ್ಗಿಂತ ಹೆಚ್ಚಿದ್ರೆ ಗಂಡಸರಿಗೆ ಬೊಜ್ಜಿದೆ ಅಂತ. ಇಂಥವರು ಕಡಿಮೆ ಆಗ್ತಾ ಇಲ್ಲ ಅಂದರೆ ಅವ್ರಿಗೂ ನಾವು ಮಾಡ್ಬೋದು. ಸೊ ನಾವು ಮಾಮೂಲಾಗಿ 18 ವಯಸ್ಸಿನಿಂದ 65 ವಯಸ್ಸಿನವರೆಗೂ ಮಾಡ್ತೀವಿ.
ಓಕೆ, ಆ ವಯಸ್ಸು ಒಳಗಡೆ ಇರೋರಿಗೆ ಸರ್ಜರಿ ಮಾಡಿಸಬಹುದು ಅಂತ.
ಮಾಡಿಸ್ಬೋದು.
ಓಕೆ, ಅದಕ್ಕಿಂತ ಮುಂಚೆ ಪ್ರಿಪ್ರೇಷನ್ ಏನಾದರೂ ಮಾಡಬೇಕಾಗತ್ತೆ? ಅಂದ್ರೆ ಈಗ ಸರ್ಜರಿ ನೀವು ಒಂದು ಕಡೆ ಮಾಡ್ತೀರಿ ಹೌದು, ಆದ್ರೆ ಪೇಷಂಟ್ ಅಥವಾ ಪೇಷಂಟ್ ಅಂತ ಹೇಳೋದಕ್ಕಿಂತ ಆ ಪರ್ಸನ್ ಸೈಡಿಂದ ಅವ್ರದ್ದು ಒಂದು ಎಫರ್ಟ್ ಬೇಕಾಗತ್ತಲ್ಲ, ಅವರು ಮಾಡ್ಬೇಕಾಗತ್ತ ಏನಾದರೂ ಪ್ರಿಪ್ರೇಷನ್ ಅಂತ?
ಅಂದರೆ ನಾವು ಶಸ್ತ್ರಚಿಕಿತ್ಸೆಯಿಂದ ಅವ್ರಿಗೇನು ತೊಂದರೆ ಆಗಬಾರ್ದು ಅಂದ್ಬಿಟ್ಟು ನಾವು ಎಲ್ಲ ಇದು ಟೆಸ್ಟ್ಗಳು ಮಾಡ್ತೀವಿ. ಯಾವುದೇ ಒಂದು ಶಸ್ತ್ರಚಿಕಿತ್ಸೆ ಮಾಡಬೇಕಂದ್ರೆ ಪ್ರೀ ಆಪ್ರೇಟಿವ್ ಟೆಸ್ಟ್ ಅಂತ ಬ್ಲಡ್ ಟೆಸ್ಟು ಮತ್ತು ಹಾರ್ಟ್ ಕಂಡೀಷನ್ ಹೇಗಿದೆ, ಲಂಗ್ಸ್ ಕಂಡೀಷನ್ ಎಲ್ಲ ನೋಡ್ತೀವಿ. ಅದು ಯಾವುದೇ ಒಂದು ಸ್ವಲ್ಪ ಪ್ರಾಬ್ಲಮ್ ಇದೆ ಅಂತ ಕಾಣಿಸಿದ್ರೆ ಅದನ್ನು ಸರಿಪಡಿಸೋದಕ್ಕೆ, ಅಂದರೆ ಪೂರ್ಣವಾಗಿ ಸರಿಪಡಿಸೋದಕ್ಕಾಗದೇ ಇರ್ಬೋದು, ಎಷ್ಟು ಸರಿಪಡಿಸೋಕ್ಕಾಗುತ್ತೋ ಅದಕ್ಕೆ ನಾವು ಕೆಲವು ಔಷಧಿ ಕೊಡೋದು, ಟ್ರೀಟ್ಮೆಂಟ್ ಕೊಡೋದು, ಬ್ರೀದಿಂಗ್ ಎಕ್ಸಸೈಸಸ್ ಮಾಡಿಸೋದು, ಸ್ವಲ್ಪ ಮಟ್ಟಿಗೆ ಒಂಚೂರು ಡಯಟ್ ಮಾಡೋದು, ಸ್ವಲ್ಪ ಆ್ಯಕ್ಟಿವ್ ಆಗಿರೋ ಹಾಗೆ ಮಾಡಿ ಮತ್ತೆ ಅವ್ರನ್ನ ಶಸ್ತ್ರಚಿಕಿತ್ಸೆಗೆ ತಗೋತೀವಿ.
ಓಕೆ ಓಕೆ ಈಗ ಶಸ್ತ್ರಚಿಕಿತ್ಸೆ ಆದಮೇಲೆ ಎಷ್ಟು ಹುಷಾರಾಗಿರ್ಬೇಕಾಗತ್ತೆ, ಅದು ಕೂಡ ತುಂಬಾನೇ ಮುಖ್ಯ ಆಗುತ್ತೆ. ತುಂಬಾ ಜನರಿಗೆ ಒಂದು ಡೌಟ್ ಇರುತ್ತೆ, ಎಷ್ಟು ಕೆಜಿ ಕಡಿಮೆ ಆಗ್ಬೋದು ಈ ಬ್ಯಾರಿಯಾಟ್ರಿಕ್ ಸರ್ಜರಿಯಿಂದ ಅಂತ. ಇದ್ರ ಬಗ್ಗೆ ತಿಳಿಸ್ಕೊಡಿ ಸರ್.
ಇವಾಗ ನಮ್ಮದು ಒಂದು ಎಕ್ಸೆಸ್ ವೇಟ್ ಅಂತ ಅಂದರೆ ನಮ್ಮ ತೂಕದಲ್ಲಿ ನಮ್ಮ ಐಡಿಯಲ್ ವೇಟ್ ಇಷ್ಟು ಅಂತ ಇರುತ್ತೆ. ಐಡಿಯಲ್ ವೆಯ್ಟ್ಗಿಂತ ಹೆಚ್ಚಿರೋದು ಎಕ್ಸೆಸ್ ವೇಟ್. ಸೊ ಆ ಎಕ್ಸೆಸ್ ವೇಟ್ ಎಷ್ಟಿದೆಯೋ ಅದರಲ್ಲಿ ಸುಮಾರು 75% ರಿಂದ 80%ವರೆಗೂ ಕಡಿಮೆ ಆಗ್ತೀವಿ. ನಾವು ನಾರ್ಮಲ್ ವೇಟ್ ಬರ್ಲಿಕ್ಕೆ ಸಾಧ್ಯ ಇಲ್ಲ. ನನಗೆ ಇವಾಗ ನನ್ನ ಹೈಟ್ ಪ್ರಕಾರ ನಾನು 60 ಕೆಜಿ ಇರಬೇಕು. ನಾನು ಇವಾಗ 100 ಕೆಜಿ ಇದ್ದೀನಿ. 100 ಕೆಜಿ ಇದ್ದರೆ ನಾನು 40 ಕೆಜಿ ಹೆಚ್ಚಿದ್ದೀನಿ. ಸೊ ಅದರಲ್ಲಿ 75 to 80% ಕಡಿಮೆ ಆಗ್ಬೋದು. ಅಂದರೆ ಸುಮಾರು 30ರಿಂದ 35 ಕೆಜಿವರೆಗೂ ನಾನು ಕಡಿಮೆ ಆಗ್ಬೋದು. ನಾನು 60ಕ್ಕೆ ಬರೋದಿಲ್ಲ. ನಾನು ಸುಮಾರು 65ರಿಂದ 75ರೊಳಗಡೆ ಬಂದು ಅಲ್ಲಿ ನಿಲ್ತೀನಿ. ಮತ್ತು ಅದು ಶಸ್ತ್ರಚಿಕಿತ್ಸೆಯ ಒಂದು ಎಫೆಕ್ಟಿಂದ. ಅದಾದ ನಂತರ ಅವರು ಸ್ವಲ್ಪ ಕಷ್ಟಪಟ್ಟು ಮತ್ತೆ exercise ಎಲ್ಲ ಮಾಡಿ, ಆವಾಗ ಜಾಸ್ತಿ ದಪ್ಪ ಇದ್ದಾಗ ಅವ್ರಿಗೆ ಮಾಡ್ಲಿಕ್ಕೆ ಆಗೋದಿಲ್ಲ, ಯಾಕಂದರೆ ಮಂಡಿ ನೋವು, ಸೊಂಟ ನೋವು ಎಲ್ಲ ಇರುತ್ತೆ. ಇದು ಕಮ್ಮಿ ಆದ ನಂತರ ಅವರು ಇನ್ನೂ ಪ್ರಯತ್ನ ಮಾಡಿ ಸ್ವಲ್ಪ ಆದಷ್ಟು ಐಡಿಯಲ್ body weight ವರೆಗೂ ಬರಲಿಕ್ಕೆ ಸಾಧ್ಯ ಉಂಟು.
ಹ್ಮ್
ಮತ್ತು ಇದು ಒಂದು ವರ್ಷದವರೆಗೂ ನಾವು ಫಾಲೋ ಅಪ್ ಮಾಡ್ತೀವಿ. ಯಾಕಂದರೆ ಶುರುನಲ್ಲಿ ಅವರು ಊಟ ಮಾಡೋದು ಸ್ವಲ್ಪ ಕಡಿಮೆ ಇರುತ್ತೆ. ಆವಾಗ ಅವ್ರು ಸ್ವಲ್ಪ ದಿನ ಆಗ್ತಾ ಆಗ್ತಾ ಜಾಸ್ತಿ ಊಟ ಮಾಡೋಕ್ಕೆ ಶುರು ಮಾಡ್ತಾರೆ. ಅದು ಶುರುನಲ್ಲಿ ಕಮ್ಮಿ ಇರೋವಾಗ ಅವ್ರಿಗೆ ನ್ಯೂಟ್ರಿಷನ್ ಕಮ್ಮಿ ಆಗಬಾರ್ದು. ಅದಕ್ಕೆ ಒಂದು ವಿಟಮಿನ್ ಮಾತ್ರೆ ಕೊಡೋದು, ಒಂದು ಕ್ಯಾಲ್ಶಿಯಂ ಮಾತ್ರೆ ಕೊಡೋದು, ಸ್ವಲ್ಪ ಪ್ರೋಟೀನ್ ಪೌಡರ್ ಕೊಡೋದು, ಅದೆಲ್ಲ ಮಾಡ್ತೀವಿ. ಸೊ ಪ್ರತಿ ತಿಂಗಳು ನೋಡಿ ಯಾವ ಥರ ವ್ಯಾಯಾಮ ಮಾಡ್ಬೋದು ಅವರು, ಹೇಗೆ ಇನ್ನೂ ತೂಕ ಕಡಿಮೆ ಮಾಡ್ಬೋದು, ಅವರು ಯಾವ ಥರ ಪಥ್ಯ ಇರಬೇಕು, ಅದೆಲ್ಲ ನಾವು ಹೇಳ್ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಒಂದು ವರ್ಷದವರೆಗೂ ನಾವು ಅವ್ರನ್ನ ಫಾಲೋ ಅಪ್ ಮಾಡ್ತೀವಿ.
ಓಕೆ, ನಾರ್ಮಲ್ ಲೈಫ್ನ ಯಾವಾಗ ಲೀಡ್ ಮಾಡಬಹುದು ಅಂತ ಅವರು?
ನಾರ್ಮಲ್ ಲೈಫ್ ಅಂದರೆ ಒಂದು ವಾರಕ್ಕೆ ಅವರು ಅವ್ರು ಮಾಡ್ತಾ ಇರೋ ಕೆಲಸಕ್ಕೆ ಹೋಗ್ಬೋದು. ಯಾಕಂದರೆ ನಾವು ಶಸ್ತ್ರಚಿಕಿತ್ಸೆ ಮಾಡಿದ್ರು ಅದು ಚಿಕ್ಕ ಲ್ಯಾಪ್ರೋಸ್ಕೋಪಿಕ್ ಸರ್ಜರಿ, ಅಂದರೆ ನಾವು ಹರ್ನಿಯಾ ಸರ್ಜರಿ ಮಾಡ್ದಂಗೆ, ಒಂದು ಅಪೆಂಡಿಕ್ಸ್ ಮಾಡ್ದಂಗೆ. ಸೊ ಅವ್ರಿಗೆ ಯಾವುದೇ ಥರದ ತೊಂದರೆ ಇರೋದಿಲ್ಲ. ಮತ್ತು ಇವಾಗ ತೂಕ ಕಡಿಮೆ ಆಗ್ತಾ ಆಗ್ತಾ ಅವರು ಇನ್ನೂ ಎನರ್ಜಿ ಲೆವೆಲ್ಸ್ ಜಾಸ್ತಿ ಆಗುತ್ತೆ. ಇವತ್ತು ಎಷ್ಟು ಕೆಲಸ ಮಾಡ್ಲಿಕ್ಕೆ ಸಾಧ್ಯನೋ ಅದಕ್ಕೆ 3 ಪಟ್ಟು ಹೆಚ್ಚು ಮಾಡ್ತಾರೆ ಇನ್ನೊಂದೆರಡು ತಿಂಗಳು ಬಿಟ್ಟರೆ. ಮತ್ತು ನೋವು ಇರೋದಿಲ್ಲ, ಮಂಡಿ ನೋವೆಲ್ಲ ಹೊಟ್ಟೋಗಿರುತ್ತೆ. ಕೆಲವ್ರಿಗೆ ಬೇರೆ ಸೋಷಿಯಲ್ ಪ್ರಾಬ್ಲಮ್ಸ್ ಇರುತ್ತೆ, ಅಂದರೆ ಸ್ಟ್ರೆಸ್ ಯೂರಿನರಿ ಇನ್ಕಾಂಟಿನೆನ್ಸ್ ಅಂತೀವಿ. ಜಾಸ್ತಿ ಕೆಮ್ಮಿದ್ರೆ, ಸೀನಿದ್ರೆ ಸ್ವಲ್ಪ ಯೂರಿನ್ ಲೀಕ್ ಆಗೋದು. ಯಾಕಂದರೆ ಯೂರಿನ್ ಬ್ಲ್ಯಾಡ್ರ್ ಹತ್ರ ಎಲ್ಲ ಫ್ಯಾಟ್ ಸೇರಿಬಿಟ್ಟಿರುತ್ತೆ, ಅದಕ್ಕೆ ಸಪೋರ್ಟ್ಸ್ ಇರೋದಿಲ್ಲ. ಸೊ ಅಂಥದ್ದೆಲ್ಲ ಮೇಲಾಗೋಗುತ್ತೆ. ಮೇಲಾದಾಗ ಅವರಿಗೆ ಹೊರಗಡೆ ಓಡಾಡಲಿಕ್ಕೆ ಎಲ್ಲ
ಮುಜುಗರ ಅನ್ಸುತ್ತೆ ಅಥವಾ
ಅದೆಲ್ಲ ಹೋಗಿ ಇವಾಗ ನಾರ್ಮಲ್ ಬಂದ್ಬಿಡ್ತಾರೆ. So psychologically and physically they will be much better after this type of surgery and weight loss.
Okay, food ಇಂಥದ್ದೇ ತಗೋಬೇಕು ಅಂತ ಇರುತ್ತೆ ಡಾಕ್ಟರ್ ಅವರಿಗೆ?
ಇಲ್ಲ, ನಾರ್ಮಲಾಗಿ ನಾವು ಯಾವುದೇ ಇವಾಗ ಯಾವ ಥರ ಊಟ ಮಾಡ್ತಾ ಇದ್ದಾರೋ ಅದನ್ನೇ ಕಂಟಿನ್ಯೂ ಮಾಡಿ ಅಂತೀವಿ. ಆದರೆ ಪ್ರೋಟೀನ್ ಸಾಕಷ್ಟು ತಗೋಬೇಕು. ಸೊ ನಾವು ಶುರುನಲ್ಲಿ ಸ್ವಲ್ಪ ಕಮ್ಮಿ ತಿನ್ನೋದ್ರಿಂದ ಪ್ರೋಟೀನ್ಸ್ ಕಮ್ಮಿ ಆಗಬಾರ್ದು, ಸ್ವಲ್ಪ ಪ್ರೋಟೀನ್ ಸಪ್ಲಿಮೆಂಟ್ಸ್ ತಗೊಳ್ಳಿ ಅಂತ ಹೇಳ್ತೀವಿ. ಅದು ಬಿಟ್ಟರೆ ಎಲ್ಲ ಪ್ರತಿಯೊಂದು ಚಪಾತಿ ತಿನ್ನೋರು ಚಪಾತಿ ತಿನ್ಬೋದು, ರೊಟ್ಟಿ ತಿನ್ನೋರು ತಿನ್ಬೋದು, ರಾಗಿ ಮುದ್ದೆ ತಿನ್ನೋರು ರಾಗಿ ಮುದ್ದೆ ತಿನ್ಬೋದು. ಪ್ರತಿಯೊಂದೂ ಆಹಾರದಲ್ಲಿ ಯಾವುದೇ ವ್ಯತ್ಯಾಸ ಅನ್ನೋದು ಇರೋದಿಲ್ಲ.
ಓಕೆ, ಈ ಸರ್ಜರಿ ಆದ್ಮೇಲೆ ಸೈಡ್ ಎಫೆಕ್ಟ್ಸ್ ಇರುತ್ತಾ ಅಂತ ತುಂಬಾ ಜನರಿಗೆ ಭಯ ಇರುತ್ತೆ. ಬೇರಿಯಾಟ್ರಿಕ್ ಸರ್ಜರಿ ಅಂದ್ರೇನೆ ಭಯ ಪಡೋರು, ಅದ್ರ ಬಗ್ಗೆ ಒಂದಿಷ್ಟು ಮಾತಾಡೋರು ತುಂಬಾ ಜನ ಇರ್ತಾರೆ. ಹೌದಾ, ಸೈಡ್ ಎಫೆಕ್ಟ್ಸ್ ನಿಜವಾಗಿಯೂ ಇರುತ್ತಾ ಅಂತ?
ಇವಾಗ ಭಾಳ ಜನಕ್ಕೆ ಇದ್ರ ಬಗ್ಗೆ ಭಾಳ ಕನ್ಫ್ಯೂಷನ್ ಇದೆ. ಇದು ಕೆಲವು ಲೈಪೋಸಕ್ಷನ್ ಅಂತ ಒಂದು ಟ್ರೀಟ್ಮೆಂಟ್ ಇದೆ. ಲೈಪೋಸಕ್ಷನ್ನಲ್ಲಿ ನಾವು ಬರೀ ಬಾಡಿ ಕಾಂಟೂರಿಂಗ್, ನನಗೆ ಸ್ವಲ್ಪ ಇಲ್ಲಿ ಭುಜದ ಹತ್ರ ಸ್ವಲ್ಪ ದಪ್ಪ ಇದೆ ಅಥವಾ ತೊಡೆ ಹತ್ರ ಸ್ವಲ್ಪ ದಪ್ಪ ಇದೆ ಹತ್ರ ಅಲ್ಲಿ ಮಾತ್ರ ಕಾಂಟೂರಿಂಗ್ ಮಾಡೋದು. ಅದು ನಾವು ಸುಮಾರು 5 kgನಿಂದ 8 kgವರೆಗೂ ತೆಗಿಬೋದು ಫ್ಯಾಟ್. ಅದಕ್ಕಿಂತ ಹೆಚ್ಚು ತೆಗೆದಾಗ ಅದಕ್ಕೆ ಜೀವಕ್ಕೆ ಅಪಾಯ ಆಗುತ್ತೆ. ಹಾಗಾಗಿ ಎಲ್ಲೋ ಒಬ್ಬೊಬ್ಬರಲ್ಲಿ ಸ್ವಲ್ಪ ಲೈಫ್ಗೆ ರಿಸ್ಕ್ ಆಗಿ ತೀರೋಗಿದ್ದಾರೆ. ಸೊ ಈ ಬ್ಯಾರಿಯಾಟ್ರಿಕ್ ಸರ್ಜರಿನಿಂದ ತೀರೋಗಿದ್ದಾರೆ ಅಂತ ಕೆಲವರಿಗೆ ಕನ್ಫ್ಯೂಷನ್ ಆಗಿದೆ.
ಕನ್ಫ್ಯೂಷನ್
So but bariatric surgery is very very safe. ನಾವು ಸುಮಾರು 2000 ಶಸ್ತ್ರಚಿಕಿತ್ಸೆಗಿಂತ ಹೆಚ್ಚು ಮಾಡಿದ್ದೀವಿ ಇವಾಗ 20 ವರ್ಷದಲ್ಲಿ. ಸೊ ಯಾರೂ ನಮಗೆ ಪೋಸ್ಟ್ ಆಪ್ರೇಟಿವ್ ಡೆತ್ ಅನ್ನೋದನ್ನು ನಾವು ನೋಡಿಲ್ಲ. So it is a very safe surgery. ಅದ್ರ ಬಗ್ಗೆ ನಾವು ಭಯ ಪಡೋ ಅಂಥದ್ದು ಏನೂ ಇರೋದಿಲ್ಲ. ಆದರೆ ಸೈಡ್ ಎಫೆಕ್ಟ್ಸ್ ಅಂದರೆ ನಾವು ಒಂದು ವಿಟಮಿನ್ ಮಾತ್ರೆ ಕೊಟ್ಟಿರ್ತೀವಿ, ಒಂದು ಕ್ಯಾಲ್ಶಿಯಂ ಮಾತ್ರೆ ಕೊಟ್ಟಿರ್ತೀವಿ. ಶುರುವಿನಲ್ಲಿ ಅವರು ತೂಕ ಕಡಿಮೆ ಆಗೋವರೆಗೂ ಅದನ್ನು ತಗೋತಾ ಇರಬೇಕು. ತಗೊಳ್ಳದೇ ಇದ್ದರೆ ಅವ್ರಿಗೆ ಸ್ವಲ್ಪ ನ್ಯೂಟ್ರಿಷನಲ್ ಡಿಫಿಷಿಯನ್ಸೀಸ್ ಬರ್ಬೋದು.
ಅದ ಸಡನ್ ಆಗಿ ತಿನ್ನೋ ಪ್ರಮಾಣ ಕಡಿಮೆ ಆಗಿರೋದ್ರಿಂದ.
ಕಡಿಮೆ ಆಗಿರೋದ್ರಿಂದ. ಸೊ ಸ್ವಲ್ಪ ಎನರ್ಜಿ ಲೆವೆಲ್ಸ್ ಕಡಿಮೆ ಆಗ್ಬೋದು. ಸೊ ನಾವು ಅವ್ರು ಫಾಲೋ ಅಪ್ ಮಾಡಿಕೊಂಡು ನೋಡಿಕೊಂಡ್ರೆ, ನ್ಯೂಟ್ರಿಷನಲ್ ಪ್ರಾಬ್ಲಮ್ಸ್ ಇಲ್ಲದೆ ನೋಡಿಕೊಂಡ್ರೆ ಯಾವುದೇ ಥರದ ತೊಂದರೆ ಬರೋದಿಲ್ಲ.
ಓಕೆ, ಸೊ ಹಾಗಿದ್ರೆ ಈಗ ಬ್ಯಾರಿಯಾಟ್ರಿಕ್ ಸರ್ಜರಿಯಿಂದ ಮೇಯ್ನ್ ಆಗಿ ಅವರಿಗೆ ಎಫೆಕ್ಟ್ ಹೇಗಾಗುತ್ತೆ ಅಂದ್ರೆ ತಿನ್ನೋ ಪ್ರಮಾಣ ಕಡಿಮೆ ಆಗುತ್ತೆ ಅವ್ರದ್ದು.
ಅದು ಬರೀ ಒಂದು ಪಾಯಿಂಟ್. ಎರಡನೇದೇನೆಂದರೆ ಅವರ ಜೀರ್ಣ ಆಗೋದನ್ನು, ಇವಾಗ ನಾನು ಎರಡು ಇಡ್ಲಿ ತಿಂದರೆ ಒಂದೂವರೆ ಇಡ್ಲಿ ನನಗೆ ಜೀರ್ಣ ಆಗುತ್ತೆ, ಒಂದು ಅರ್ಧ ಇಡ್ಲಿ ಜೀರ್ಣ ಆಗೋದಿಲ್ಲ. ಮೂರನೇದು ಬಹಳ ಮುಖ್ಯವಾದ್ದು, ಹಾರ್ಮೋನ್ಸ್ ಚೇಂಜ್ ಆಗೋಗುತ್ತೆ ಬಾಡಿನಲ್ಲಿ. ಹಾರ್ಮೋನ್ಸ್ ಚೇಂಜ್ ಆಗಿ ಬಾಡಿ ಮೆಟಬಾಲಿಸಮ್ ಅನ್ನೋದು ಹೆಚ್ಚಾಗುತ್ತೆ. ಸೊ ನಾನು I will start burning all the fat in my body. So ಆ ಮೆಟಬಾಲಿಸಮ್ ಹೆಚ್ಚಾಗೋದ್ರಿಂದನೇ ಅವ್ರಿಗೆ weight loss ಆಗೋದು. ಎಷ್ಟೋ ಜನ ಅಂತಾರೆ, ನಾನು ತಿನ್ನೋದೇ ಇಲ್ಲ ಡಾಕ್ಟ್ರೆ, ನಾನು ತಿಂತಾ ಇರೋದೇ ಇಷ್ಟು, ನೀವು ಮತ್ತೆ ತಿನ್ನೋದು ಕಮ್ಮಿ ಮಾಡಿಬಿಟ್ರೆ ಹೇಗೆ ಅಂತ. ಅದು ಮುಖ್ಯ ಅಲ್ಲ. ಅದು ಏನಂದರೆ ಹಾರ್ಮೋನ್ಸ್ ಚೇಂಜ್ ಆಗೋದ್ರಿಂದ ಅವರು weight loss ಆಗೋದು. ಇವಾಗ ಬಾಡಿ ಮೆಟಬಾಲಿಕ್ ರೇಟ್ ಅಂತ ಇರುತ್ತೆ. ಸೊ ದಪ್ಪ ಇರೋರಲ್ಲಿ ಬಾಡಿ ಮೆಟಬಾಲಿಕ್ ರೇಟ್ ಕಮ್ಮಿ ಇರುತ್ತೆ. ಸೊ ಅವರು ಕಮ್ಮಿ ತಿಂದ್ರೂ ಅವರು ದಪ್ಪ ಆಗ್ತಾನೆ ಇರ್ತಾರೆ. ಸಣ್ಣಕ್ಕಿರೋರು ಜಾಸ್ತಿ ತಿಂದ್ರೂ ಸಣ್ಣನೇ ಇರ್ತಾರೆ.
ಈಗ ತುಂಬಾ ಜನ ಹೇಳದ್ ಕೇಳಿದೀನಿ, ನಾನು ಎಷ್ಟೇ ತಿಂದ್ರು ದಪ್ಪ ಆಗಲ್ಲ ಅನ್ನೋರು, ನಾನು ತಿನ್ನೋದೇ ಇಷ್ಟು ಆದ್ರೂ ದಪ್ಪ ಆಗ್ತೀನಿ ಅನ್ನೋರು ಇರ್ತಾರೆ.
So it's all about body metabolism. So ಈ ಆಪ್ರೇಷನ್ ಆದಮೇಲೆ ಮೇಯ್ನಾಗಿ ಇದ್ರ ಎಫೆಕ್ಟ್ ಏನಂದರೆ ಹಾರ್ಮೋನ್ಸ್ ಚೇಂಜ್ ಆಗಿ ಮೆಟಬಾಲಿಸಮ್ ಹೆಚ್ಚಾಗೋದ್ರಿಂದ ಎಲ್ಲ ಹೊಟ್ಟೋಗುತ್ತೆ. ಇವತ್ತು ನಾನು ಆಪ್ರೇಷನ್ ಮಾಡಿದ್ರೆ 95%ರಷ್ಟು ಜನರಲ್ಲಿ, ಡಯಾಬಿಟಿಸ್ ಇರೋರಲ್ಲಿ ನಾಳೆನಿಂದ ಡಯಾಬಿಟಿಸ್ ಇರೋದಿಲ್ಲ. ಅವ್ರಿಗೆ ಶುಗರ್ ಮಾತ್ರೆ ತಗೊಳ್ಬೇಕಾಗೇ ಇಲ್ಲ. ಪೂರ್ಣವಾಗಿ ನಿಲ್ಲಿಸ್ಬೋದು. BP ಇರೋರಿಗೆ ಒಂದು ತಿಂಗಳಲ್ಲಿ, 2 ತಿಂಗಳಲ್ಲಿ ಪೂರ್ತಿ BP ಕಮ್ಮಿ ಆಗೋಗುತ್ತೆ. ಮತ್ತು ಅದನ್ನು ನಿಲ್ಲಿಸ್ಬಿಡ್ಬೋದು. ಕೊಲೆಸ್ಟ್ರಾಲ್ ಮಾತ್ರೆಗಳು ನಿಲ್ಲಿಸ್ಬೋದು. ಸೊ ಕೆಲವರು 15-20 ಮಾತ್ರೆ ತಗೋತಾ ಇರ್ತಾರೆ ದಿನಕ್ಕೆ, ಎಲ್ಲನೂ ನಿಲ್ಲಿಸ್ಬಿಡ್ಬೋದು. ಅವರ ಆರೋಗ್ಯ ಭಾಳ ಮೇಲಾಗುತ್ತೆ.
ಓಕೆ, ಈಗ ಪುರುಷರಲ್ಲಿ ಒಂದ್ ಕಡೆ ಆದ್ರೆ ಮಹಿಳೆಯರಿಗೆ ಇನ್ ಕೇಸ್ ಈ ಸರ್ಜರಿ ಮಾಡಿದ್ರೆ ಅವ್ರಿಗೆ ಡೆಲಿವರಿ ಆಗಿಲ್ಲ ಅಂದಾಗ ನೆಕ್ಸ್ಟ್ ಏನಾದ್ರೂ ಪ್ರಾಬ್ಲಮ್ ಆಗುತ್ತಾ ಅಂತ?
ಇಲ್ಲ, ಇದು ಬಂಜೆತನಕ್ಕೆ ಬಹಳ ಬಹಳ ಒಳ್ಳೆಯ ಚಿಕಿತ್ಸೆ. ಯಾಕಂದರೆ ಬಂಜೆತನಕ್ಕೆ ಇವತ್ತು ನೋಡಿದ್ರೆ ನಾವು ಬೊಜ್ಜೆ ಬಹಳ ಮುಖ್ಯವಾದ ಕಾರಣ ಆಗಿದೆ.
ಹ್ಮ್ ಹ್ಮ್
ಬೊಜ್ಜು ಬರೋದ್ರಿಂದ ಅವ್ರಿಗೆ PCOD ಅಂತ ಆಗ್ತಾ ಇದೆ. PCOD ಆಗಿ ಅವ್ರಿಗೆ ಮುಟ್ಟು ಸರಿಯಾಗಿ ಆಗ್ತಾ ಇಲ್ಲ, ಅದು ಓವ್ಯುಲೇಷನ್ ಸರಿಯಾಗಿ ಆಗ್ತಾ ಇಲ್ಲ, ಓವರೀಸ್ ಎಲ್ಲ ಗಟ್ಟಿಯಾಗಿ ಹೋಗ್ಬಿಟ್ಟು ಆ ಎಗ್ಸ್ ರಿಲೀಸ್ ಆಗ್ತಾ ಇಲ್ಲ. ಬಟ್ ಇವ್ರಿಗೆ ವೆಯ್ಟ್ ಲಾಸ್ ಆದರೆ ಆವಾಗ ಅವ್ರ ಹಾರ್ಮೋನ್ಸ್ ಎಲ್ಲ ನಾರ್ಮಲಿಗೆ ಬಂದ್ಬಿಡುತ್ತೆ. ಹಾರ್ಮೋನ್ಸ್ ನಾರ್ಮಲ್ ಬಂದು ಬಹಳಷ್ಟು ಜನಕ್ಕೆ ವಿತಿನ್ 6 ಮಂತ್ಸ್ ಅವರಿಗೆ ಪ್ರೆಗ್ನೆನ್ಸಿ ಆಗೋಗುತ್ತೆ. ನಾವು ಸುಮಾರು 100 ಪೇಷಂಟ್ಸ್ಗಿಂತ ಹೆಚ್ಚು ಜನಕ್ಕೆ ನಾವು ಆಪ್ರೇಷನ್ ಮಾಡಿದ್ದೀವಿ ಬಂಜೆತನ ಇರೋರಿಗೆ. ಇದೇ ಬಂಜೆತನದ ಚಿಕಿತ್ಸೆ ಆಗೋಗಿದೆ. ತೂಕ ಕಮ್ಮಿ ಆಗೋದಲ್ಲದೆ ಅವರಿಗೆ ಇನ್ಫರ್ಟಿಲಿಟಿನೂ ಕ್ಯೂರ್ ಆಗುತ್ತೆ, ಅಂದರೆ ಮಕ್ಕಳು ಆಗ್ತಾರೆ.
ಹ್ಮ್ ಹ್ಮ್ ಇನ್ನು ಆಪರೇಷನ್ ಆದ್ಮೇಲೆ ಹೆಂಗೆ ಅಂದ್ರೆ, ಕೆಲವರಿಗೊಂದು ಮೈಂಡ್ ಸೆಟ್ ಅಲ್ಲಿ ಇರಬಹುದು, ಆಪರೇಷನ್ ಹೇಗೋ ಆಯಿತು, ಮಾಡಿಸಿದ್ದೀನಿ, ಇನ್ ಹೇಗಿದ್ರು ನಡೆಯುತ್ತೆ, ನಾನು ನೆಕ್ಸ್ಟ್ ನನ್ನ ಲೈಫ್ ಸ್ಟೈಲ್ ನಾನು ಚೇಂಜಸ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಅಥವಾ ಸಿಕ್ಕಿದ್ದನ್ನ ತಿನ್ಬಹುದು, ಜಂಕ್ ಫುಡ್ ತಿನ್ಬಹುದು, ಆ ಥರ ಎಲ್ಲ ಮಾಡಿದ್ರೆ ಮತ್ತೆ ವೆಯ್ಟ್ ಗೇನ್ ಆಗುತ್ತಾ ಅಂತ. ಈಗ ಒಂದ್ಸತಿ ಬ್ಯಾರಿಯಾಟ್ರಿಕ್ ಸರ್ಜರಿ ಮಾಡಿದ್ರು ಓಕೆ, ಒಂದು 6 ತಿಂಗಳು ಕೇರ್ಫುಲ್ ಆಗಿದ್ರು, ಎಗೈನ್ ಮತ್ತೆ ಅವರ ಹಳೆ ಲೈಫ್ ಸ್ಟೈಲ್ನೇ ಕಂಟಿನ್ಯೂ ಮಾಡಿದ್ರೆ ಇನ್ ಕೇಸ್ ಮತ್ತೆ ಅವರು ತೂಕ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತಾ ಅಂತ?
ಇದು ನಮಗೆ ದಪ್ಪ ಆಗೋದಕ್ಕೆ ಎರಡೇ ಕಾರಣ, ಒಂದು ಜೆನೆಟಿಕ್ಸ್, ಇನ್ನೊಂದು ಎಪಿಜೆನೆಟಿಕ್ಸ್. ಸೊ ನಾವು ಇವೆರಡನ್ನೂ ನಾವು ಚೀಟ್ ಮಾಡ್ಬೋದು ಸರ್ಜರಿನಲ್ಲಿ ಮಾಡಿದ್ರೆ. ಸೊ ಸರ್ಜರಿನಿಂದ ಲಾಂಗ್ ಟರ್ಮ್ weight loss ಆಗುತ್ತೆ ಅಂತೀವಿ. ಅಂದರೆ ನಾನು ಒಂದು 10 ವರ್ಷ ಅದು ಕೆಲಸ ಮಾಡ್ಬೋದು ಅಥವಾ 15 ವರ್ಷ ಕೆಲಸ ಮಾಡ್ಬೋದು. ಬಟ್ ಜೀವನ ಪರ್ಯಂತ ಅದರಿಂದ ಕಡಿಮೆ ಇರ್ತೀನಿ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ನಾನು ಇವತ್ತು ಮಾಡಿಸ್ಕೊಂಡು ನಾಳೆನಿಂದ 10 ಜಾಮೂನ್ ದಿನ ತಿಂತೀನಿ ಅಂದರೆ ಆಗೋದಿಲ್ಲ. ಸೊ ಲೈಫ್ ಸ್ಟೈಲ್ ಚೇಂಜಸ್ ಆಗಬೇಕು. ಇದು ಬ್ಯಾರಿಯಾಟ್ರಿಕ್ ಸರ್ಜರಿ ಮಾಡೋದು ಎರಡು ಎಫೆಕ್ಟ್. ಒಂದು, ನಮ್ಮ ತೂಕವನ್ನು ಪೂರ್ಣವಾಗಿ ಕಡಿಮೆ ಮಾಡುತ್ತೆ. ಅಂದರೆ ನಾನು 200 kg ಇದ್ದರೆ, ನಂದು ಐಡಿಯಲ್ ವೆಯ್ಟ್ 60 kg ಅಂದರೆ it is like a thermostat. ನಾನು 75-80 kgಗೆ ಬಂದುಬಿಡ್ತೀನಿ. ನಾನು ಬರೀ 90 kg ಇದ್ದೀನಿ ಅಂದ್ರೂ, ನನ್ನ ಐಡಿಯಲ್ ವೆಯ್ಟ್ 60 ಅಂದರೆ ನಾನು 70 kgsಗೆ ಬರ್ತೀನಿ. ಸೊ 200 ಇರಲಿ, 250 ಇರಲಿ, ಅವ್ನು 100 ಇರಲಿ, 90 ಇರಲಿ, ಅವ್ನ ಐಡಿಯಲ್ ವೆಯ್ಟ್ ಎಷ್ಟಿದೆಯೋ ಅಲ್ಲಿಗೆ ಅದ್ರ ಹತ್ತಿರ ಬಂದು ನಿಂತು ಬಿಡ್ತಾರೆ. That is one effect. Second ಏನಂದರೆ, ಇದರಿಂದ ನಾನು ಯಾವತ್ತೂ ಹಾಗೆ ಇರ್ತೀನಿ ಅಂತ ಅನ್ಕೋಬಾರ್ದು. It will help me to maintain my weight. ಅಂದರೆ ಸ್ವಲ್ಪ ನಾನು ತೂಕ ನೋಡ್ತಾ ಇರಬೇಕು. ಅಕಸ್ಮಾತಾಗಿ ಸ್ವಲ್ಪ ಜಾಸ್ತಿ ಆಗ್ತಾ ಇದ್ದೀನಿ ಅಂದರೆ ತಕ್ಷಣ ಒಂದು ದಿನ ಒಂದು ಕಾಲು ಗಂಟೆ, ಅರ್ಧ ಗಂಟೆ ವಾಕಿಂಗ್ ಹೋಗಿ ಬರ್ತೀನಿ ಅಂತ ಮಾಡಿಕೊಂಡು ತೂಕ ಕಡಿಮೆ ಮಾಡ್ಕೊಂಡು ಮೇಂಟೈನ್ ಮಾಡೋದಕ್ಕೆ ಸಾಧ್ಯ ಉಂಟು. ಆದರೆ ಇದು ಏನಾಗುತ್ತೆ, ದಪ್ಪ ಆಗಿರೋರಿಗೆ ಅವ್ರಿಗೆ ಗೊತ್ತು ಅದರಿಂದ ಏನೇನು ತೊಂದರೆ ಬಂದಿದೆ ಅಂತ. ಸೊ ಅವರೇ ಮತ್ತೆ ದಪ್ಪ ಆಗಲಿಕ್ಕೆ ಇಷ್ಟಪಡೋದಿಲ್ಲ. ಸ್ವಲ್ಪ ಜಾಸ್ತಿ ಆಗ್ತಾ ಇದ್ರೇ ಅವ್ರಿಗೆ ಗೊತ್ತಾಗ್ಬಿಟ್ಟು ಸ್ವಲ್ಪ ಡಯಟ್, exercise ಮಾಡಿಕೊಂಡು ಕಡಿಮೆ ಆಗೋಗ್ತಾರೆ.
ಓಕೆ ಡಾಕ್ಟರ್, ಕೊನೆಯದಾಗಿ ಏನು ಹೇಳಕ್ ಇಷ್ಟಪಡ್ತೀರಾ ಒಬೆಸಿಟಿ ಬಗ್ಗೆ?
ಇವಾಗ ನಮ್ಮ ದೇಶದಲ್ಲಿ ಇಡೀ ಪ್ರಪಂಚದಲ್ಲಿ ಟೆಕ್ನಾಲಜಿ ಹೆಚ್ಚಾಗಿ ನಾವು ಹಲವಾರು ಕಾಯಿಲೆಗಳನ್ನು ವಾಸಿ ಮಾಡೋದಕ್ಕೆ ಸಾಧ್ಯ ಆಗಿದೆ. ಆದರೆ ಈ ಲೈಫ್ ಸ್ಟೈಲ್ ಡಿಸೀಸಸ್ ಅನ್ನೋದು ನಾವೇ ತರ್ಸ್ಕೊಳ್ತಾ ಇರೋದು. And today obesity is the most dangerous thing. ಇದರಿಂದ ಏನಾಗ್ತಾ ಇದೆ, ಚಿಕ್ಕ ವಯಸ್ಸಿನಲ್ಲೇ ಹಲವಾರು ಕಾಯಿಲೆಗಳು ಬರ್ತಾ ಇದೆ. ನಾವು ಮುಂಚೆ 40 ವರ್ಷಕ್ಕೆ ಶುಗರ್ ಬರೋದನ್ನು ನೋಡ್ತಾ ಇದ್ವಿ, ಇವಾಗ 20 ವರ್ಷಕ್ಕೆ ಬರೋದನ್ನು ನೋಡ್ತಾ ಇದ್ವಿ. ಮುಂಚೆ ಹಾರ್ಟ್ ಅಟ್ಯಾಕ್ 60 ವರ್ಷದಲ್ಲಿ ಆಗ್ತಾ ಇದ್ದಿದ್ದು, ಇವಾಗ 30-35 ವರ್ಷದವರಿಗೆ ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ. ಹಾಗೆ ಹಲವಾರು ಕಾಯಿಲೆಗಳು ಕ್ಯಾನ್ಸರಿಂದ ಶುರು ಮಾಡಿ ಎಲ್ಲ ಜಾಸ್ತಿ ಆಗ್ತಾ ಇದೆ. ಸೊ ನಮಗೆ ಪ್ರಿವೆನ್ಷನ್ is most important. ನಮ್ಮ ಲೈಫ್ ಸ್ಟೈಲ್ ನಾವು ಕಾಪಾಡ್ಕೊಂಡು ಹೋಗಬೇಕು. ನಮ್ಮ ವೆಯ್ಟ್ ನಾವು ಚೆನ್ನಾಗಿ ನೋಡಿಕೊಂಡ್ರೆ ನಾವು ಲಾಂಜಿವಿಟಿ ಒಂದೇ ಅಲ್ಲ ಹೆಚ್ಚಾಗೋದಲ್ಲ, ನಮ್ಮ ಆಯುಷ್ ಜಾಸ್ತಿ ಮಾಡ್ಕೊಳ್ಳೋದಲ್ಲದೆ ನಮ್ಮ ಆರೋಗ್ಯವನ್ನು ನಾವು ಚೆನ್ನಾಗಿ ನೋಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ.
Thank you so much, doctor. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಒಬೇಸಿಟಿ ಯಾವ ಕಾರಣಕ್ಕೋಸ್ಕರ ಬರುತ್ತೆ, ನಮ್ಮ ಲೈಫ್ ಸ್ಟೈಲ್ ಯಾವ ರೀತಿಯಾಗಿರಬೇಕು, ಹಾಗೆಯೇ ಬ್ಯಾರಿಯಾಟ್ರಿಕ್ ಸರ್ಜರಿ ಬಗ್ಗೆ ಇರುವಂಥ ಮಿತ್ಸ್, ಅಂದರೆ ತುಂಬ ಜನ ಅದು ಜೀವಕ್ಕೆ ಅಪಾಯ ಅಂತ ಅನ್ಕೊಂಡಿದ್ರು. ಸೊ ಯಾವುದು ಸರಿ, ಯಾವುದು ತಪ್ಪು ಅನ್ನೋದನ್ನು ತುಂಬ ಚೆನ್ನಾಗಿ ತಿಳಿಸ್ಕೊಟ್ಟಿದ್ರೆ. Thank you so much.
Thank you, ನಮಸ್ಕಾರ.
ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಒಬೇಸಿಟಿ ಹಾಗೆಯೇ ಬ್ಯಾರಿಯಾಟ್ರಿಕ್ ಸರ್ಜರಿಯ ಬಗ್ಗೆ, ಹಾಗೆಯೇ ಬೊಜ್ಜನ್ನು ಕರಗಿಸ್ಲಿಕ್ಕಿರುವಂಥ ಬೇರೆ ಬೇರೆ ಚಿಕಿತ್ಸೆಗಳು ಯಾವುದೆಲ್ಲ ಅನ್ನೋದ್ರ ಬಗ್ಗೆ ಡಾಕ್ಟರ್ ನಮಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದಾರೆ. ಆರೋಗ್ಯಕ್ಕೆ ಸಂಬಂಧಿಸಿದಂಥ ಹೆಚ್ಚಿನ ವಿಡಿಯೋಗಳನ್ನು ನಮ್ಮ vijayakarnataka health ಪೇಜ್ನಲ್ಲಿ ನೀವು ನೋಡಬಹುದು.